ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕನ್ನಿಕಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ನಿಮಿತ್ತ ಆಯೋಜನೆ ಮಾಡಲಾಗಿದ್ದ ಕ್ರೀಡಾ ಮಹೋತ್ಸವದ ಸಮಾರೋಪ ಸಮಾರಂಭ ಜೊತೆಗೆ ವಿಜೇತ ಕ್ರೀಡಾಪಟು ವಿದ್ಯಾರ್ಥಿಗಳಿಗೆ ಟ್ರೋಫಿ, ಪದಕ ಹಾಗೂ ಪ್ರಶಂಸನಾ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಆಂಗ್ಲ ಮಾಧ್ಯಮದ ಒಂದು ಒಂದನೇ ತರಗತಿಯಿಂದ ಏಳನೇ ತರಗತಿ ಹಾಗೂ ಕನ್ನಡ ಮಾಧ್ಯಮದ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾ ಮಹೋತ್ಸವದಲ್ಲಿ ಭಾಗವಹಿಸಿದರು. ಹುಡುಗಿಯರ ಒಂದು ಹುಡುಗಿಯರ ತಂಡ ಹುಡುಗಿಯರ ಕಬಡ್ಡಿಯಲ್ಲಿ ಸಾವಿತ್ರಿಬಾಯಿ ಫುಲೆ ತಂಡ ಪ್ರಥಮವಾಗಿ ವಿಜೇತರಾದರೆ, ಒನಕೆ ಓಬವ್ವ ತಂಡದವರು ದ್ವಿತೀಯ ವಿಜೇತರಾಗಿ ಹಾಗೂ ಹುಡುಗರ ತಂಡದಲ್ಲಿ ಹುಡುಗರಲ್ಲಿ ಭಗತ್ ಸಿಂಗ್ ತಂಡ ಪ್ರಥಮ, ಸುಭಾಷ್ ಚಂದ್ರ ಬೋಸ್ ತಂಡ ದ್ವಿತೀಯ ತಂಡವಾಗಿ ಹೊರಹೊಮ್ಮಿತು. ಥ್ರೋಬಾಲ್ನಲ್ಲಿ ನೋಡಿದರೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಥಮ ಹಾಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತಂಡ ದ್ವಿತೀಯ ವಿಜೇತರಾಗಿದ್ದು, ತರಗತಿವಾರು ನೋಡಿದರೆ ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಪ್ರಥಮ, ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ದ್ವಿತೀಯ ಜೊತೆಗೆ ತೊಂಬತ್ಮೂರು ವಿದ್ಯಾರ್ಥಿಗಳು ತೃತೀಯ ಸ್ಥಾನ ಪಡೆದು ವಿಜೇತರಾಗಿ ಸೈ ಎನ್ನಿಸಿಕೊಂಡರು. ಅಧ್ಯಕ್ಷರಾದ ಬಾಬುವಾಲಿ ಅವರು ಹಾಗೂ ಅಟಲ್ ಫೌಂಡೇಶನ್ ಅಧ್ಯಕ್ಷರಾದ ಗುರುನಾಥ್ ಕೊಳ್ಳೂರು ಅವರು ಸೇರಿದಂತೆ ಇನ್ನಿತರರು ವಿಜೇತ ತಂಡ ಹಾಗೂ ವಿಜೇತ ಕ್ರೀಡಾಪಟುಗಳಿಗೆ ಟ್ರೋಫಿ, ಪದಕ ಹಾಗೂ ಪ್ರಶಂಸನಾ ಪ್ರಮಾಣ ಪತ್ರವನ್ನು ನೀಡಿ ಪ್ರೋತ್ಸಾಹಿಸಿದರು.
ಮೊಟ್ಟ ಮೊದಲಿಗೆ ಅವರನ್ನು ನಾನು ಸ್ವಾಗತಿಸ್ತೀನಿ. ಅವರು ಜಿಲ್ಲಾಧ್ಯಕ್ಷರಾಗಿದ್ದ ನಂತರ ನಮ್ಮ ಸಂಸ್ಥೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಮೊದಲನೇ ಬಾರಿಗೆ ಆಗಮಿಸಿದ್ದಕ್ಕಾಗಿ ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತಿಸಬೇಕಂತ ನಾನು ಕೇಳ್ಕೊತೇನೆ. ಅದೇ ರೀತಿ ಬೆಳಗಿನ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದಂತಹ ಹಿರಿಯರು, ಜಿ ಕೆ ಫೌಂಡೇಶನ್ನ ಚೇರ್ಮನ್ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಫೌಂಡೇಶನ್ ಚೇರ್ಮನ್ ಆಗಿರ್ತಕ್ಕಂಥ ಗುರುನಾಥ್ ಕೊಳ್ಳೂರಣ್ಣವರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೀನಿ. ನಮ್ಮ ಮಧ್ಯೆ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಮೊಟ್ಟ ಮೊದಲಿಗೆ ನಮ್ಮ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಆತ್ಮೀಯರಾಗಿರ್ತಕ್ಕಂಥ ಸೋದರಾಗಿರ್ತಕ್ಕಂಥ ಪೀರಪ್ಪ ಯರ್ನಳವರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಗಳು, ಯುವ ಕ್ರಿಯಾಶೀಲರಾಗಿರ್ತಕ್ಕಂಥ ಸೋದರ ಕಿರಣ್ ಪಾಟೀಲ್ ಅವರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೀನಿ. ನನ್ನ ಮಾರ್ಗದರ್ಶಕರು, ಹಿರಿಯ ಬಿಜೆಪಿ ಮುತ್ಸದಿಗಳಾಗಿರ್ತಕ್ಕಂಥ ನಮ್ಮ ಬಿಜೆಪಿ ಕಾರ್ಯಾಲಯದ ಮಾಲಕರಾಗಿರ್ತಕ್ಕಂಥ ಅಟಲ್ ಫೌಂಡೇಶನ್ ನಿರ್ದೇಶಕರಾಗಿರ್ತ ನಿರ್ದೇಶಕರಾಗಿರ್ತಕ್ಕಂಥ ರಾಜಶೇಖರ್ ನಾಗಮೂರ್ತಿ ಅವರಿಗೂ ನಾನು ಸ್ವಾಗತವನ್ನು ಕೋರ್ತೀನಿ. ಮೊದಲನೇ ಸಲ ನಿಮಗೆ ಮಾತು ಕೊಟ್ಟಂಗೆ ನಡ್ಕೊಂಡೇನಿ. ಯಾವಾಗಲೂ ನಮ್ ಫ್ಲಾಗ್ ಹಾಸ್ಟಿಂಗ್ ಮಾಡೋದು ಜೈ ಅಂತ ಹೇಳಿ ಹೋಗ್ತಿದ್ದೆ ಭಾಷಣ ಮಾಡಿ. ಒಂದು ನನ್ನ ಮಕ್ಕಳಿಗೆ ನೀವು ಪ್ರಾಮಿಸ್ ಮಾಡಿದ, ಬೆಳಗ್ಗೆ ಬಂದ ಅಂದ್ರೆ ಸಾಯಂಕಾಲ ತನಕ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ. ಇವತ್ತು ನಿಮ್ ಬೆಳಗ್ಗೆ ಬಂದು ಸಾಯಂಕಾಲ ತನಕ ನಿಮ್ ಜೊತೆ ಇರ್ತಕ್ಕಂಥ ಅವಕಾಶ ನನಗೆ ಸಿಕ್ತು. ನಾನು ಬಹಳ ನಿಮ್ ಜೊತೆ ಎಂಜಾಯ್ ಮಾಡಿದ್ದೀನಿ. ಇದೇ ರೀತಿ ಇವತ್ತು ನಿಮ್ಮ ಆಟಗಳ ಪಾಠಗಳಾಯ್ತು. ಈಗ ನೆಕ್ಸ್ಟ್ ನಿಮ್ಮ ಮನೋರಂಜನಾ ಕಾರ್ಯಕ್ರಮಗಳು ರಂಗಮಂಟಪದಾಗ ಹನ್ನೆರಡನೇ ತಾರೀಕು ಎಲ್ಲ ಒಳ್ಳೆ ರೀತಿಯಿಂದ ತಯಾರಿ ಮಾಡ್ರಿ. ಒಳ್ಳೆ ರೀತಿಯಿಂದ ತಯಾರಿ ಮಾಡಿ ಹನ್ನೆರಡನೇ ತಾರೀಕು ಆ ಕಾರ್ಯಕ್ರಮನು ನಿಮ್ಮ ಜೊತೆ ಇಡೀ ದಿನ ಕಳೀತೀನಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.